Hey guys, welcome back to our YouTube channel Nandu Kiran vlogs. And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತೊಂದು ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಕಾನ್ಸೆಪ್ಟ್ ಜೊತೆ ಬಂದಿದ್ದೀನಿ. ಇವತ್ತು ನಾವಿದ್ದೀವಿ ಎಕ್ಸಿಬಿಷನ್ ಗ್ರೌಂಡಲ್ಲಿ. ಇವತ್ತು ಏನು ಎಕ್ಸಿಬಿಷನ್ ಗ್ರೌಂಡಲ್ಲಿ ನಡೆಯುತ್ತೆ ಅಂದರೆ ದಸರಾಗೆ ಬೇಕಾಗಿರೋ ಪ್ರಿಕಾಷನ್ಸ್, ಓಕೆನಾ? ಏನೇನು ಬಂದೋಬಸ್ತ್ ಮಾಡ್ಕೊತಾರೆ ಅಂತ. ಇವತ್ತು ಏನಾಗುತ್ತೆ ಅಂತ ಅಂದರೆ ಒಂದು ಏಳೆಂಟು ಪಿರಂಗಿಗಳನ್ನ ತರಿಸಿದ್ದಾರೆ. ಆನೆಗಳು ಯಾವ್ದ್ಯಾವ್ದು ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ಯೋ ಅಷ್ಟು ಆನೆಗಳು ಬರುತ್ತೆ, ಮತ್ತು ಕುದುರೆಗಳು ಎಷ್ಟು ಪಾರ್ಟಿಸಿಪೇಟ್ ಮಾಡ್ತಿದ್ಯೋ ಅಷ್ಟು ಈ ಗ್ರೌಂಡಿಗೆ ಬರ್ತಾ ಇದೆ, ಆನ್ the way ಇದೆ. ಅದು ಬಂದಾದ್ಮೇಲೆ ಏನು ಮಾಡ್ತಾರೆ ಅಂದರೆ ಪಿರಂಗಿಗಳನ್ನ ಇಟ್ಟಿದ್ದಾರೆ. ಆ ಪಿರಂಗಿಯಿಂದ ಬಾಂಬ್ನ ಸಿಡಿಸ್ತಾರೆ. ಬಾಂಬ್ನ ಸಿಡಿಸಿದ್ರೆ ಆನೆಗಳಾಗಲಿ ಕುದುರೆಗಳಾಗಲಿ ರಿಯಾಕ್ಟ್ ಮಾಡಬಾರ್ದು, because ಅದು ಆ ಸೌಂಡ್ಗೆ ಅದು ಅಕ್ಸೆಪ್ಟ್ ಮಾಡ್ಕೋಬೇಕು, ಓಕೆನಾ? ಅಂದರೆ ಎದುರ್ಕೋಬಾರ್ದು, ಎದುರು ಎದುರ್ಕೊಂಡು ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅಂತ ನೋಡೋದಕ್ಕೆ, ಓಕೆನಾ? ಮುಂಚೆಗೆ ಎಲ್ಲ ಬಂದೋಬಸ್ತ್ ಮಾಡ್ಕೋತಾ ಇದ್ದಾರೆ. ಏನಕ್ಕಂತ ಅಂದರೆ ದಸರಾ ದಿನ ಏನಾದರೂ in case something went wrong ಆಗಿ ಏನಾದರೂ ಪ್ರಾಬ್ಲಮ್ ಆಯಿತು, ಈ ಥರ ಬಾಂಬ್ ಏನಾದರೂ ಆಯಿತು, ಏನೋ ಯಾರು ಗೊತ್ತು ಮುಂದೆ ಏನಾಗುತ್ತೋ ಅಂತ, ಆ ಥರ ಏನಾದರೂ ಆದರೆ ನಮ್ಮ ಆನೆಗಳಾಗಲಿ ಕುದುರೆಗಳಾಗಲಿ ಎದುರ್ಕೊಂಬಾರ್ದು, ಸ್ಟ್ರಾಂಗಾಗಿ ನಿಂತ್ಕೋಬೇಕು. ಯಾಕೆಂದರೆ ಸಾವಿರಾರು ಜನ ಅಲ್ಲ, ಕೋಟ್ಯಾಂತರ ಜನ ಸೇರಿರ್ತಾರೆ ದಸರಾ ಅಂತ ಅಂದರೆ. ಈ ಥರ ಯಾರೋ ಒಂದು ಬಾಂಬೋ ಏನೋ ಒಂದು ಜೋರು ಸೌಂಡ್ ಆಯಿತು ಅಂದ್ಕೊಳ್ಳಿ, ಆವಾಗ ಆನೆಗಳಾಗಲಿ ಕುದುರೆಗಳಾಗಲಿ ಫುಲ್ ಟೆನ್ಷನ್ ಆಗಿಬಿಟ್ರೆ ಅಲ್ಲಿರೋ ಜನಗಳಿಗೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಅದೆಲ್ಲ ಆಗಬಾರ್ದು ಅಂತ ಇವತ್ತು ಪಿರಂಗಿಗಳಲ್ಲಿ ಬಾಂಬ್ನ ಸಿಡಿಸ್ತಿದ್ದಾರೆ. ಆಲ್ರೆಡಿ ಒಂದ್ಸಲ ಅರಮನೆ ಗ್ರೌಂಡಲ್ಲಿ ಆಗಿದೆ, ಇವತ್ತು ಎಕ್ಸಿಬಿಷನ್ ಗ್ರೌಂಡಲ್ಲಿ. ಅವತ್ತಿನಗಿಂತ ಇವತ್ತು ಸೌಂಡು ಸ್ವಲ್ಪ ಜೋರಿರುತ್ತಂತೆ. ನೋಡಬೇಕು ಹೆಂಗಾಗುತ್ತೆ ಏನು, ನಮ್ಮ ಆನೆಗಳು ಕುದುರೆಗಳು ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅಂತ. ಆನ್ the way ಇದೆ, ಬನ್ನಿ. ಪಿರಂಗಿಗಳನ್ನ ರೆಡಿ ಮಾಡ್ತಿದ್ದಾರೆ, ನೋಡೋಣ ಹೆಂಗೆ ರೆಡಿ ಮಾಡ್ತಿದ್ದಾರೆ, ಹೆಂಗೆ ಫಿಟ್ ಮಾಡ್ತಿದ್ದಾರೆ ಅಂತ ನೋಡ್ಕೊಬರೋಣ ಬನ್ನಿ.
ಗೈಸ್, ನೀವು ನೋಡ್ತಿರ್ಬೋದು ಪಿರಂಗಿಗಳು, ಇದ್ರ ಮುಖಾಂತರನೇ ಇವತ್ತು ಬಾಂಬ್ ಸಿಡ್ಸೋದು. ನೋಡೋಣ ಬನ್ನಿ ಹೇಗೆ.
ಗೈಸ್, ಬಾಂಬ್ ಸಿಡ್ದಾಗ ಈ ಪಿರಂಗಿಗಳು ಎದ್ದೇಳ್ಬಾರ್ದು ಅಂತ ನೋಡಿ ಟೈಟ್ ಮಾಡ್ತಿದ್ದಾರೆ. ನೋಡಿ ಹೇಗೆ ಟೈಟ್ ಮಾಡ್ತಿದ್ದಾರೆ ಅಂತ. ಆ ಥರ ಎಲ್ಲದಕ್ಕೂ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ಎಷ್ಟು ಸೇಫ್ಟಿ ಮೆಷರ್ಸ್ ಇರುತ್ತೆ ಅಂತ ಅಂದರೆ, ಬಾಂಬ್ ಅಂದರೆ ಇದು ಅದು ಈಸಿ ಅಲ್ಲ ಅಲ್ವಾ? ಅದಕ್ಕೆ ಫುಲ್ಲು ಬಂದೋಬಸ್ತ್ ಮಾಡ್ತಿದ್ದಾರೆ. ಇಲ್ಲಿ ಜಸ್ಟ್ ವಿ ಐ ಪಿಸ್ಗಷ್ಟೇ ಎಂಟ್ರಿ, ಇನ್ನೆಲ್ಲರೂ ಪೊಲೀಸ್ ಸಿಬ್ಬಂದಿಗಳು ಮತ್ತು ಗೌರ್ಮೆಂಟ್ ಅಫಿಷಿಯಲ್ಸೇ ಎಲ್ಲ ಇರೋದು. ಇಲ್ಲೆಲ್ಲ ಯಾರು ಬರ್ತಾರೆ ಅನಿಸುತ್ತೆ. ಸೊ ಚೇರ್ಸ್ ಎಲ್ಲ ರೆಡಿ ಮಾಡಿದ್ದಾರೆ. ಇಲ್ಲಿ ಫೈರ್ ಸ್ಟೇಷನ್ದು ಇದಿದೆ, ಆಮೇಲೆ ಆ್ಯಂಬುಲೆನ್ಸ್ ಇದೆ. ಸೊ ಎಲ್ಲರೂ ಇದ್ದಾರೆ ಗೈಸ್, ನೋಡಿ ಚೆನ್ನಾಗಿದೆ. ಎಲ್ಲರಿಗೂ ಎಂಟ್ರಿ ಇಲ್ಲ ಇಲ್ಲಿ, ಅಂದರೆ ಬೇರೆ ಬೇರೆ ಆಚೆ ಕಡೆಯಿಂದ ಬರೋರಿಗೆಲ್ಲ ಎಂಟ್ರಿ ಇಲ್ಲ. ನಾವು ನಮ್ಮ ಅಮ್ಮ ಕಡೆಯಿಂದ ಬಂದಿದ್ದೀವಿ, ಸೊ ನಮಗಷ್ಟೇ ಎಂಟ್ರಿ. ಎಲ್ಲ ಸಾಲಿಗೆ ನಿಂತಿದೆ ಗೈಸ್. ಕುದುರೆ ಎಲ್ಲ ಬಂದಿದೆ ಆಲ್ರೆಡಿ, ಎಲ್ಲಾನು ನಿಲ್ಸಿದ್ದಾರೆ, ನೋಡ್ತಿರ್ಬೋದು. ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಟ್ರೈನ್ ಆಫ್ ಮಾಡಿರ್ತಾರಲ್ಲ, ಸೊ ಏನು ಪ್ರಾಬ್ಲಮ್ ಆಗಲ್ಲ. ಹೆಂಗೆ ಪೋಸ್ ಕೊಡ್ತಾವೆ ಗೊತ್ತಾ, ಏನು ಮಾಡಲ್ಲ. ನಂಗೆ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯಿತು, ಆಮೇಲೆ ಆಮೇಲೆ ಚೆನ್ನಾಗಿ ತೆಗೆಸ್ಕೊಂಡೆ, ಫೋಟೋಸ್ ಚೆನ್ನಾಗಿ ಬಂದಿದೆ. ಇನ್ನು ನಾವು ಆನೆಗೆ ವೆಯ್ಟ್ ಮಾಡ್ತಿದ್ದೀವಿ, ಆನೆ ಇನ್ನೂ ಬಂದಿಲ್ಲ. ಅಲ್ಲಿ ದೂರದಲ್ಲಿ ನೋಡ್ತಿರ್ಬೋದು ಕುದುರೆಗಳು ಬರ್ತಾ ಇದೆ ಇನ್ನೂ. ಇದೆಲ್ಲ ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡೋ ಕುದುರೆಗಳು. ಹತ್ರ ಬಂದಾಗ ತೋರಿಸ್ತೀನಿ ರೀ.
ಸೊ ಎಲ್ಲ ಕುದುರೆಗಳು ಬಂದು ಸೇರ್ತು, ಇನ್ನು ಆನೆಗಳಷ್ಟೇ ಬ್ಯಾಲೆನ್ಸು. ನೋಡಿ ಗೈಸ್, ಇಷ್ಟು ಕುದುರೆ ತುಂಬ ಜಾಸ್ತಿನೇ ಇತ್ತು. ಕುದುರೆ ಎಲ್ಲ ಬಂದಿತ್ತು. ಆನೆ ಬರೋಷ್ಟರಲ್ಲಿ ಪಿರಂಗಿಗಳಿಗೆಲ್ಲ ಪೂಜೆ ಮಾಡೋಣ ಅಂತ ಕರ್ಪೂರ ಹಚ್ತಾ ಇದ್ದಾರೆ ನೋಡಿ. ಸೊ ಒಳ್ಳೆ ಕಾರ್ಯ ಆಗಬೇಕಾದ್ರೆ ಪೂಜೆ ಮಾಡೋದು ಸಂಪ್ರದಾಯ ಅಂತ ಎಲ್ಲರಿಗೂ ಗೊತ್ತು. ಅವರು ಅದಕ್ಕೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಮುಂದೆ ಕಿಟ್ಟಲ್ಲಿ ಬಾಂಬ್ಗಳು ಇಟ್ಟಿದ್ದಾರೆ ಅಷ್ಟು ದೂರದಲ್ಲಿ. ಹಾಗೆ ಪೊಲೀಸವರೆಲ್ಲ ಲೈಫ್ ಜಾಕೆಟ್ ಎಲ್ಲ ಹಾಕ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ರು. ಮಾಡ್ಕೋತಿದ್ದಂಗೆ ನಾವು ಆನೆಗಳೆಲ್ಲ ಎಂಟ್ರಿ ಆದ್ವು. ನೀವು ನೋಡ್ತಿರ್ಬೋದು, ಎಲ್ಲ ಆನೆನೂ ಕರ್ಕೊಬಂದಿದ್ರು ಗೈಸ್. ಇವಾಗ ದಸರಾ ಅಂತ ಎಷ್ಟು ಆನೆ ಬಂದಿದೆ ಅಷ್ಟು ಆನೆನೂ ಕರ್ಕೊಬಂದಿದ್ರು. ಅದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಯಾಕೆಂದರೆ ನಾವು ದಸರಾ ದಿನ ಇಲ್ಲ ವಾಕಿಂಗ್ ಹೋಗ್ಬೇಕಾದ್ರೆ ಆ ಕ್ರೌಡಲ್ಲಿ ಆನೆಗಳನ್ನ ನೋಡೋದಕ್ಕೂ ಇಲ್ಲಿ ಓಪನ್ ಸ್ಪೇಸ್ ಜಾಸ್ತಿ ಜನನೇ ಇಲ್ಲ, ಆ ಥರದ್ರಲ್ಲಿ ಆನೆ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು ನೋಡಿ. ಎಷ್ಟು ಡೀಸೆಂಟಾಗಿ ಬಂದು ಒಂದೇ ಲೆವೆಲಿಗೆ ನಿಂತಿದೆ. ಅಲ್ಲೆಲ್ಲ ಫೋಟೋನು ತೆಗೆಸ್ಕೊತಾ ಇದ್ವಿ. ಅದೇನು ಮಾಡ್ತಾ ಇರಲಿಲ್ಲ, ಅಂದರೆ ಎಲ್ಲ ಟ್ರೈನ್ ಮಾಡಿರ್ತಾರಲ್ಲ, ಹೇಳಿದ ಮಾತು ಕೇಳ್ಕೊಂಡು ಸೈಲೆಂಟಾಗಿ ಮುದ್ದು ಮುದ್ದಾಗಿ ನಿಂತಿತ್ತು ಗೈಸ್. ಇವರು ಒಂದು ಸೆಟಲ್ ಆಗಿದ ತಕ್ಷಣ ಆನೆಗಳೆಲ್ಲ ಪೊಲೀಸವರೆಲ್ಲ ಅವ್ರದ್ದು ಏನೇನು ಕೆಲಸ ಇದೆಯೋ ಅದನ್ನು ರೆಡಿ ಮಾಡಿಕೊಂಡ್ರು. ನೀವು ನೋಡ್ತಿರ್ಬೋದು, ಲೈಫ್ ಜಾಕೆಟೆಲ್ಲ ಹಾಕ್ಕೊಂಡು ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾರೆ ಬಾಂಬ್ನ ಸಿಡ್ಸೋದಕ್ಕೆ. ಅಲ್ಲಿ ನೋಡಿ ಕುದುರೆಗಳನ್ನು ಲೈನಾಗಿ ನಿಲ್ಲಿಸಿದ್ದಾರೆ. ಆಮೇಲಿಂದ ಪೊಲೀಸವ್ರು ಬಂದು ಅದರೊಳಗಡೆ ಬಾಂಬ್ನ ಹಾಕ್ತಾರೆ. ಹಾಕ್ಬಿಟ್ಟು ಅದರೊಳಗಡೆ ಹಿಂದೆಯಿಂದ ಪುಷ್ ಮಾಡಿದ್ರು. ಅದು ನನಗೂ ಅಷ್ಟೊಂದು ಗೊತ್ತಿಲ್ಲ. ಜೋರಾಗಿ ಪುಷ್ ಮಾಡಿದ್ರು. ಪುಷ್ ಮಾಡಿಬಿಟ್ಟು ಹೋಗಿ ಆ ಕಡೆ ನಿಂತ್ಕೋತಾರೆ. ಬಾಂಬ್ನ ಅದ್ರೊಳಗಡೆ ಹಾಕ್ಬಿಟ್ಟು ಇನ್ನೊಬ್ರು ಬಂದು ಬೆಂಕಿ ಅದನ್ನ ಸಿಡಿಸ್ತಾರೆ. ನೀವು ಸೌಂಡ್ ಕೇಳಿಸ್ಕೊಳ್ಳಿ. ಸೊ ನಮ್ಮ ಆನೆಗಳು, ಅಷ್ಟು ಆನೆಗಳು ಒಂದು ಚೂರು ಅಲ್ಲಾಡಲಿಲ್ಲ ಗೈಸ್, ಒಂದೇ ಒಂದು ಚೂರು ಅಲ್ಲಾಡಲಿಲ್ಲ. ಗಟ್ಟೋರ್ಗಜ ಥರ ನಿಂತೇ ಇದ್ದೋ. ಕುದುರೆಗಳು ಮಾತ್ರ ಒಂದು ಸ್ವಲ್ಪ ಗಾಬರಿ ಆದರು, ಎಲ್ಲೋ ಒಂದೊಂದು ಚೂರು ವೈಬ್ರೇಟ್ ಆಯಿತು ಅಷ್ಟೇ. ಅದಾದಮೇಲೆ ಪೂಜೆ ಎಲ್ಲ ಮಾಡಿ ಆನೆಗಳನ್ನ ರಿಟರ್ನ್ ಕಳಿಸ್ಬಿಟ್ರು. ಸೊ ಬಾಂಬ್ ಟ್ರಯಲ್ ಆದಮೇಲೆ ಎಲ್ಲರೂ ವಾಪಸ್ ಮನೆಗೆ ಬಂದ್ವಿ ಗೈಸ್. ಸೊ ಈ ವಿಡಿಯೋಯಿಂದ ನಿಮ್ಗೆ ಏನಾದ್ರು ಸ್ವಲ್ಪ ಗೊತ್ತಾಯಿತು ಹೇಗೆ ಏನು ಅಂತ ಎಲ್ಲ ಯೂಸ್ಫುಲ್ ಅನಿಸಿದ್ರೆ, ನೀವೇನಾದ್ರು ಸ್ವಲ್ಪ ವಿಷಯ ತಿಳ್ಕೊಂಡಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.